ಹೊನ್ನಾವರ ಪಟ್ಟಣದ ಶ್ರೀ ಮೂಡಗಣಪತಿ ಸಭಾಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಉತ್ತರ ಕನ್ನಡ ವತಿಯಿಂದ ಗಾಂಧಿ ಸ್ಮೃತಿ ಮತ್ತು ಜನಜಾಗೃತಿ ಸಮಾವೇಶ ನೆರವೇರಿತು. ದೀಪ ಪ್ರಜ್ವಲನೆಯ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ತಹಶೀಲ್ದಾರ್ ಪ್ರವೀಣ್ ಕರಂಡೆ ಮಾತನಾಡಿ, ಸಾಮಾಜಿಕ ಕಳಕಳಿ ಕಾರ್ಯದ ಮೂಲಕ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಇತರೆ ಸಂಘಟನೆಗೆ ಮಾದರಿಯಾಗಿದೆ. ಯೋಜನೆಯಿಂದ ವಿದ್ಯಾರ್ಥಿಗಳಿಗೆ ಶಿಷ್ಯವೇತನ, ಮಹಿಳಾ ಸಬಲೀಕರಣ, ಅಂಗವಿಕಲರಿಗೆ ವೀಲ್ಚೇರ್ ವಿತರಣೆ ಮಾಡುತ್ತಿದ್ದಾರೆ. ವ್ಯಸನಕ್ಕೆ ತುತ್ತಾದವರಿಗೆ ಮದ್ಯವರ್ಜನ ಶಿಬಿರ ಆಯೋಜಿಸುವ ಮೂಲಕ ದುಶ್ಚಟ ಮುಕ್ತ ಸಮಾಜ ನಿರ್ಮಾಣದತ್ತ ಹೆಜ್ಜೆ ಇಡುತ್ತಿದ್ದಾರೆ. ಆ ಮೂಲಕ ಗಾಂಧೀಜಿಯವರ ಆದರ್ಶ ಗುಣಗಳನ್ನು ಸಮಾಜಕ್ಕೆ ತಲುಪಿಸುವ ಕಾರ್ಯದಲ್ಲಿ ಯೋಜನೆಯ ಕಾರ್ಯಕರ್ತರು ತೊಡಗಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಕುರಿತು ಆಶಯ ಭಾಷಣವನ್ನಾಡಿದ ಹಿರಿಯ ಪತ್ರಕರ್ತ ಜಿಯು ಭಟ್ ಅವರು ಮಾತನಾಡಿ, ಇಡೀ ಜಗತ್ತು ಗಾಂಧಿ ತತ್ವಗಳನ್ನು ಒಪ್ಪಿಕೊಂಡಿದೆ. ಜಗತ್ತಿನ ಹಲವು ದೇಶಗಳಲ್ಲಿ ಗಾಂಧೀಜಿಯವರ ಪ್ರತಿಮೆಗಳಿವೆ. ಅವರ ಬಗ್ಗೆ ಸಾವಿರದ ಏಳ್ನೂರಕ್ಕೂ ಅಧಿಕ ಪುಸ್ತಕಗಳು ಬಂದಿದೆ. ಗಾಂಧೀಜಿಯವರ ಕನಸನ್ನು ನನಸು ಮಾಡಲು ಯೋಜನೆ ಕಟಿಬದ್ಧವಾಗಿ ಹಲವು ಕಾರ್ಯ ಅನುಷ್ಠಾನ ಮಾಡುತ್ತಿದೆ. ಅನೇಕ ಷಡ್ಯಂತ್ರ ನಡೆದರೂ ಧರ್ಮಕ್ಕೆ ಸತ್ಯಕ್ಕೆ ಜಯವಾಗಿದೆ ಎಂದರು.
ಒಳ್ಳೆ ರೀತಿ ಜೀವನ ಮಾಡ್ತಾ ಇದ್ದೀರಿ, ನಿಮಗೆ ಮರ್ಯಾದೆ ಬಂದಿದೆ, ಗೌರವ ಬಂದಿದೆ, ಹಣ ಉಳಿತಾ ಇದೆ, ಹೆಂಡತಿ ಮಕ್ಕಳ ಪ್ರೀತಿ ಇದೆ, ಸಮಾಜದ ಪ್ರೀತಿ ಇದೆ, ನಮ್ಮನ್ನು ಇಲ್ಲಿ ಇರ್ತಕ್ಕಂಥ ಎಲ್ಲ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯರ ಪ್ರೀತಿ ಇದೆ. ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ನಿಮ್ಮನ್ನು ಉದ್ದೇಶಿಸಿ ಹಲವು ಸಲ ಮಾತಾಡಿದ್ದಾರೆ. ಇದು ಭಾಗ್ಯ ಅಂತ ಅಂದ್ಕೊಳ್ಳಿ. ಮುಂದೆಂದಿಗೂ ಹೆಂಡ ಮುಟ್ಟೋದಿಲ್ಲ ಶ್ರೀ ಮಂಜುನಾಥ ಸ್ವಾಮಿಯ ಆಣೆಯಾಗಿ ಅಂತಂದ್ರೆ ಸಾಕು. ನೀವು ಪಟ್ಟ ಶ್ರಮ, ವೀರೇಂದ್ರ ಹೆಗ್ಗಡೆ ಅವರು ಮಾಡಿರ್ತಕ್ಕಂಥ ಕೆಲಸ ಸಾರ್ಥಕ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಲು ಬಯಸ್ತೇನೆ. ಬಂಧುಗಳೇ, ಇವತ್ತು ಗಾಂಧಿ ಜಯಂತಿಯ ನಿಮಿತ್ತ ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಬಹಳ ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರರು. ಅವರು ಮುಂದಾಗಿ ನಿಂತು ಸ್ವಾತಂತ್ರ್ಯ ತಂದರು, ಸ್ವದೇಶಿ ಚಳವಳಿ ಮಾಡಿದರು. ಮದ್ಯಪಾನ ಬೇಡ, ಮದ್ಯಪಾನ ವಿರೋಧಿ ನೀತಿಯನ್ನ ಅನುಸರಿಸಬೇಕು ಅಂತಂದ್ರು, ಸ್ವದೇಶಿ ಆಗಲಿ ಅಂತಂದ್ರು, ಪ್ರೀತಿ ಕೊಟ್ಟರು. ಈಶ್ವರ ಅಲ್ಲ ತೇರೆ ನಾಮ್ ಎಲ್ಲ ಸೇರಿ ಒಟ್ಟಾಗಿ ಬರೀತಕ್ಕಂಥ ಒಂದು ಅದ್ಭುತವಾದಂತಹ ಸಂದೇಶವನ್ನು ಗಾಂಧೀಜಿಯವರು ಈ ದೇಶಕ್ಕೆ ಕೊಟ್ಟರು. ಈ ದೇಶದ ಜನ ಎಲ್ಲ ಗಾಂಧೀಜಿಯವರ ಹಿಂದೆ ಹೋದರು. ಇವತ್ತಿಗೂ ಕೂಡ ಗಾಂಧೀಜಿ ಚಿಂತನೆಗಳಲ್ಲಿ ವಿಚಾರದ ಹಿಂದೆ ಇದ್ದಾರೆ. ಈ ದೇಶದ ಪ್ರಧಾನಮಂತ್ರಿ, ಈಗಿನ ಪ್ರಧಾನಮಂತ್ರಿ ಮೋದಿಯವರು ಬೆಳಗ್ಗೆ ಎದ್ದು ಆಫೀಸಿಗೆ ಬಂದ ಕೂಡಲೇ ಪ್ರಧಾ ಮಹಾತ್ಮ ಗಾಂಧೀಜಿ ಮತ್ತು ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಪುಟ್ಟ ಮೂರ್ತಿಗಳು ಅವರ ಕುರ್ಚಿಯ ಹಿಂದಿದೆ, ಅದಕ್ಕೆ ಹೂವಿಟ್ಟು ನಮಸ್ಕಾರ ಮಾಡಿ ಕೆಲಸ ಆರಂಭ ಮಾಡ್ತಾರೆ. ಇವತ್ತು ಮೋದಿಯವರು ಪ್ರಚಾರ ಹೇಳ್ತಕ್ಕಂಥ ಹೇಳ್ತಾ ಇರ್ತಕ್ಕಂಥ ಸ್ವದೇಶಿ ಚಳವಳಿ, ಆತ್ಮನಿರ್ಭರ ಭಾರತ, ಇದೆಲ್ಲವೂ ಕೂಡ ಮೂಲ ಗಾಂಧಿಯ ಚಿಂತನೆಗಳು. ಈ ದೇಶದಲ್ಲಿ ಯಾವ ರಾಜಕೀಯ ಪಕ್ಷವಾಗಲಿ ಯಾವುದೂ ಕೂಡ ಗಾಂಧೀಜಿಯ ಚಿಂತನೆ ಹೊರತಾಗಿಲ್ಲ. ಧಾರ್ಮಿಕ ಸನಾತನ ಹಿನ್ನೆಲೆಯಲ್ಲಿ ಗಾಂಧೀಜಿ ಯಾವೆಲ್ಲ ಒಳ್ಳೆಯದನ್ನು ಹೇಳಿದ್ರು ಅದೆಲ್ಲವೂ ಕೂಡ ಜಗತ್ತು ಒಪ್ಕೊಂಡಿದೆ.
ಜಿಲ್ಲೆಯ ತೊಂಬತ್ತಾರು ವಿಶೇಷ ಚೇತನರಿಗೆ ಮೂವತ್ತೇಳು ಲಕ್ಷ ವೆಚ್ಚದ ವೀಲ್ ಚೇರ್ ಮತ್ತಿತರೆ ಸಲಕರಣೆ, ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೆರಡು ವಿದ್ಯಾರ್ಥಿಗಳಿಗೆ ಐದು ಕೋಟಿ ಎಪ್ಪತ್ತೇಳು ಲಕ್ಷದ ಸುಜ್ಞಾನ ನಿಧಿ ಶಿಷ್ಯವೇತನ ಮಂಜೂರಾತಿ ಪತ್ರವನ್ನು ಸಾಂಕೇತಿಕವಾಗಿ ವಿತರಿಸಲಾಯಿತು. ಮದ್ಯವರ್ಜನ ಶಿಬಿರ ಸೇರಿ ದುಶ್ಚಟದಿಂದ ದೂರವಾದ ನವಜೀವನ ಸಮಿತಿ ಸದಸ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಗ್ರಾಮಾಭಿವೃದ್ಧಿ ಯೋಜನೆಯು ಕರ್ನಾಟಕದ ಪ್ರತಿಯೊಂದು ಹಳ್ಳಿಯಲ್ಲೂ ಜನಮನ್ನಣೆ ಪಡೆದಿದೆ. ಗ್ರಾಮೀಣ ಬಡವರ ಪರಿವರ್ತನೆಗೆ ಕಾರಣವಾಗಿದೆ. ಈ ಸಂಘದ ಮದ್ಯವರ್ಜನ ಕಾರ್ಯಕ್ರಮದಿಂದಾಗಿ ಅನೇಕ ಬಡ ಕುಟುಂಬಗಳು ಮದ್ಯವನ್ನು ತ್ಯಜಿಸುವ ಮೂಲಕ ಅಭಿವೃದ್ಧಿ ಹೊಂದಿವೆ. ಈ ಯೋಜನೆಯು ಅಂಥ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದೆ ಎಂದರು. ಮಾಜಿ ಶಾಸಕ ಗಂಗಾಧರ್ ಭಟ್ ಮಾತನಾಡಿ, ಸರ್ಕಾರ ಮಾಡದ ಕಾರ್ಯವನ್ನ ಯೋಜನೆಯು ಮಾಡುತ್ತಿದೆ. ಪೂಜ್ಯರು ಮಾಡುವ ಕೆಲಸ ನಾವೆಲ್ಲರೂ ಹೆಮ್ಮೆ ಪಡಬೇಕು. ಎಷ್ಟು ಅಪಪ್ರಚಾರ ಆದರೂ ಸಹ ನಾವು ಅಗ್ನಿ ಪರೀಕ್ಷೆಗೆ ಸಿದ್ಧರಾಗಿರಬೇಕು ಎಂದರು. ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷ ಮಹೇಶ್ ನಾಯ್ಕ್ ಆವರ್ಸ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಸುರೇಶ್ ಹೊನ್ನಾವರ, ಸದಸ್ಯ ಶಿವರಾಜ್ ಮೇಸ್ತಾ, ಜನಜಾಗೃತಿ ವೇದಿಕೆ ಮಾಜಿ ಅಧ್ಯಕ್ಷರಾದ ಯೋಗಾನಂದ್ ಗಾಂಧಿ, ನಾಗರಾಜ್ ಶೇಟ್, ಸತೀಶ್ ಶೇಟ್, ವಿಶ್ರಾಂತ ಉಪನ್ಯಾಸಕರಾದ ಎಸ್ ಜಿ ಭಟ್, ಶರಾವತಿ ಪತ್ತಿನ ಸಂಘದ ನಿರ್ದೇಶಕ ರಾಜು ನಾಯ್ಕ್ ಮಂಕಿ, ಮದ್ಯವರ್ಜನ ಶಿಬಿರದ ಅಧ್ಯಕ್ಷ ಡಿಡಿ ಮಡಿವಾಳ್ ಮುಂತಾದವರು ಉಪಸ್ಥಿತರಿದ್ದರು. ಯೋಜನೆಯ ನಿರ್ದೇಶಕ ಮಹೇಶ್ ಎಂಡಿ ಸ್ವಾಗತಿಸಿ ಯೋಜನೆಯ ಕಾರ್ಯಕ್ರಮದ ಕುರಿತು ಮಾಹಿತಿ ನೀಡಿದರು. ಯೋಜನಾಧಿಕಾರಿ ಶಿವಾನಂದ ಆಚಾರ್ಯ, ಮಮತಾ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು. ಹೊನ್ನಾವರ ಯೋಜನಾಧಿಕಾರಿ ಪ್ರಭಾಕರ್ ಎಚ್ ವಂದಿಸಿದರು. ಸಭಾ ಕಾರ್ಯಕ್ರಮದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಿತು.